ರಾಜ್ಯದಲ್ಲಿ ಹನಿಟ್ರ್ಯಾಪ್ ವಿಚಾರ, ಅದನ್ನು ಸಿಬಿಐಗೆ ಕೊಡೊಅವಶ್ಯಕತೆ ಏನಿಲ್ಲ.ನಮ್ಮಲ್ಲೇ ಒಳ್ಳೆಪೊಲೀಸ್ ಅಧಿಕಾರಿಗಳು ಇದ್ದಾರೆ. ಪ್ರಕರಣವನ್ನು ನಿಭಾಯಿಸುವ ಅಧಿಕಾರಿಗಳು ಇದ್ದಾರೆ. ಹನಿಟ್ರ್ಯಾಪ್ ಮಾಡೋದು ರಾಜಕಾರಣದಲ್ಲಿ ಕೀಳುಮಟ್ಟದ್ದು. ಯಾರು ಮಾಡಬಾರದು ಎಂದು ಧಾರವಾಡ ಗ್ರಾಮೀಣ್ ಶಾಸಕ ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರೂ ಆಗಿರುವ ವಿನಯ ಕುಲಕರ್ಣಿ ಹೇಳಿದರು. ಕಿತ್ತೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಫೋನ್ ಕದ್ದಾಲಿಕೆ ವಿಚಾರದಲ್ಲಿ ಬಿಜೆಪಿಯವರೇ ಹೆಚ್ಚು ಮಾಡಿದ್ದಾರೆ. ಇದನ್ನು ಇವತ್ತಿಗೂ ಬಿಜೆಪಿಯವರು ಫೋನ್ ಕದ್ದಾಲಿಕೆ ಮಾಡುತ್ತಿದ್ದಾರೆ. ಆರ್ ಅಶೋಕ ಅವರ ಫೋನ್ ಕದ್ದಾಲಿಕೆ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಪ್ರವಾಸದಲ್ಲೇ ಇದ್ದೆನೆ, ಅದಕ್ಕೆ ಆ ವಿಚಾರ ಗಮನಕ್ಕೆ ಬಂದಿಲ್ಲ ಎಂದರು. ಸಂವಿಧಾನ ಬದಲಾವಣೆ ಬಗ್ಗೆ ಡಿಕೆಶಿ ಹೇಳಿಕೆ ವಿಚಾರ, ಡಿಕೆ ಶಿವಕುಮಾರ್ ಸಂವಿಧಾನದ ಪರ ಇದ್ದವರು. ಬೆಳಗಾವಿಯಲ್ಲಿ ಈ ಹಿಂದೆ ನಡೆದ ಗಾಂಧಿ ಭಾರತ್ ಕಾರ್ಯಕ್ರಮದಲ್ಲಿ ಅವರು ಏನೆಲ್ಲಾ ಮಾಡಿದ್ದರು ಎಂಬುದನ್ನು ತಾವೆಲ್ಲರೂ ನೋಡಿದ್ದೀರಿ. ಅವರು ಏಕೆ ಸಂವಿಧಾನದ ಬಗ್ಗೆ ಹೇಳುತ್ತಾರೆ. ಅವರು ಯಾವತ್ತೂ ಅದನ್ನು ಹೇಳಲು ಸಾಧ್ಯವಿಲ್ಲ ಎಂದು ಡಿಸಿಎಂ ಅವರನ್ನು ಸಮರ್ಥನೆ ಮಾಡಿಕೊಂಡರು.
ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟ್ ರೋಡ್ಸ್ ಆಗಲಿ, ಯಾಕಂದ್ರೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಸ್ಟಾರ್ಟ್ ಆಗುವಂತ ವೇಳೆಯಲ್ಲಿ ಈಗ ಎಷ್ಟು ಸ್ಪೀಡ್ ಅಪ್ ಆಗಿ ನಾವು ಕೆಲಸ ಮಾಡ್ಕೊಂತೀವಿ. ಆಮೇಲೆ ರಸ್ತೆ ಕಾಮಗಾರಿಗಳಾಗ್ಲಿ, ಈಗ ಒಂದ್ಸಲ ಮಳಿ ಸ್ಟಾರ್ಟ್ ಆತಂದ್ರೆ ನಾವು ಬಹಳ ಕೆಲಸ ಕುಂಠಿತ ಬಂದ್ಬಿಡ್ತಾವ. ಆಮೇಲೆ ಕೆಲಸ ಮಾಡಕ್ಕೂ ಆಗಲ್ಲ ಟೈಮಲ್ಲಿ. ಅದಕ್ಕೆಲ್ಲಾನು ಸ್ಪೀಡ್ ಅಪ್ ಮಾಡಕ್ ನಾವು ಇವತ್ತು ಮೀಟಿಂಗ್ ಕರೆದಿದ್ವಿ. ಯಾಕಂದ್ರೆ ನಮ್ಮಲ್ಲಿ ಈಗಾಗಲೇ ನೀರಿನ ಕೂಡ ಅಷ್ಟೊಂದು ದೊಡ್ಡ ಅಭಾವ, ಬಟ್ ನೀರಿನ ಅಲ್ಲಲ್ಲೇ ಅಭಾವ ಸ್ಟಾರ್ಟ್ ಆಗ್ಯಾವ. ಕೆಲವೊಂದ್ ಕಡೆ ಬೋರ್ವೆಲ್ ಫೇಲ್ಯೂರ್ ಆತಾವ. ಯಾಕೆ ಹಿಂಗಾಗಿ ಬೋರ್ವೆಲ್ಗಳ ಬಗ್ಗೆ ಅದನ್ನ ಸಪ್ರೇಟ್ ಮೀಟಿಂಗ್ ಇಟ್ಟು, ವಾಟರ್ ವಾಟರ್ ಸಪ್ಲೈ ಐತಲ್ಲ, ಈವ್ನಿಂಗ್ ಇಟ್ಟಿವಲ್ಲ ಮೀಟಿಂಗ್, ಸಿಟಿ ಪ್ಲಸ್ ರೂರಲ್ ಎರಡು ಸೇರಿ ಈಗ ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ಕುಡಿ ನೀರಿನ ಬಗ್ಗೆ ಮೀಟಿಂಗ್ ಇಟ್ಟೆವು. ಬಟ್ ಈಗ ನಾವು ಪ್ರಾರಂಭ ಮಾಡಿದ್ದು ರೋಡ್ಸ್ದು, ಆಮೇಲೆ ಕಾರ್ಪೊರೇಷನ್ ಇರುವಂತ ಎಲ್ಲ ಕಾರ್ಪೊ ಕಾರ್ಪೊರೇಷನ್ ಲಿಮಿಟ್ಸ್ ನಲ್ಲಿ ಬರುವಂತ ಡ್ರೈನ್ಗಳು, ಎಲ್ಲ ಗಟರ್ಗಳನ್ನ ಇವತ್ತು ಅವೆಲ್ಲ ಸಿಲ್ಟಪ್ ಆಗಿದ್ನ ಸಿಲ್ಟ್ ತೆಗೆಯುವಂಥದ್ದು ಬಹಳ ಅವಶ್ಯಕತೆ ಐತೆ. ಇವತ್ತು ಸಾಕಷ್ಟು ಮೂರ್ ಮೂರ್ ನಾಲ್ಕು ನಾಲ್ಕು ಫುಟ್ ಮಟನು ಸಿಲ್ಟಪ್ ಆಗ್ಯಾವ ಒಂದೊಂದು ಗಟರ್ಗಳು. ಅವನ್ನ ತಕ್ಷಣ ಅದಕ್ಕೆ ಇಮಿಡಿಯೇಟ್ ಸಿಲ್ಟ್ ತೆಗೆದು ಎಲ್ಲಾ ಗಟರ್ಗಳು ಅಂದ್ರೆ ನಮ್ ಫ್ಲಡ್ಡಿಂಗ್ ಆಗುವಂಥದ್ದು ಬಹಳ ಕಮ್ಮಿ ಆಗುತ್ತೆ. ಇಲ್ಲ ಡ್ರೈನ್ ಅರ್ಧ ತುಂಬಿಟ್ಟಿದ್ವು ಅಂದ್ರೆ ಅರ್ಧ ನೀರ್ ಮತ್ತೆ ಹೊರಗೆ ಬರುವಂತ ವ್ಯವಸ್ಥೆ ಆಗುತ್ತೆ. ಅದಕ್ಕೆ ಅವನ್ನೆಲ್ಲ ಸಿಲ್ಟಪ್ ಮಾಡುವಂತ ವ್ಯವಸ್ಥೆಗೆ ಇವತ್ತು ಸಿಲ್ಟ್ ಸಿಲ್ಟಿಂಗ್ ಸ್ಟಾರ್ಟ್ ಮಾಡಕ್ಕೆ ಹೇಳಿ.
ಅದು ಮುಂದೆ ಹೋದ್ಮೇಲೆ ರಾಜಕಾರಣ ಒತ್ತುವರಿ ಕೂಡ ಆಗೈತೆ ಸರ್. ಒತ್ತುವರಿ ಆಗಿದ್ದ ಡೈವರ್ಷನ್ ವಾಟರ್.
ಒತ್ತುವರಿ ಒತ್ತುವರಿ ಆಗಿಲ್ಲ, ಕಾಲುವೆಗಳ ಮೇಲಿನ ಬಾಳ ಮಂದಿ ಮನಿ ಕಟ್ಕೊಂಡ್ಬಿಟ್ರ. ಒತ್ತುವರಿ ಆಗಿಲ್ಲ, ಕಾಲುವೆ ಏನ್ ಒತ್ತುವರಿ ಆಗಿಲ್ಲ. ಏನ್ ನಾವು ಕಾ ಇದನ್ನ ಗಟ್ರ ಕಟ್ಟಿದ್ವಿ ರಾಜ್ಯ ಇದ್ರ ಮ್ಯಾಗ ಕಾಲುವೆ ಮೇಲೆ, ಅದ್ರ ಮೇಲೆ ಕೆಲವೊಬ್ರು ಬಾಳ ಮಂದಿ ಇಲ್ಲ, ಕೆಲವೊಂದು ಎಂಟತ್ತು ಮನಿಗಳನ್ನ ಅದ್ರ ಮ್ಯಾಗ ಕಂಪೌಂಡ್ ಹಾಕೊಂಡು ಅದ್ರ ಮ್ಯಾಗ ಕಟ್ಟುವಂತ ಆಗ್ಯಾವ ಒಂದ್ ಐದಾರು ಕಡೆ.
ಈಗ ಹಾ, ಇದು ಶುರು ಆಯ್ತು, ಬೇಸಿಗೆ ಆಯ್ತು, ಎಷ್ಟೋ ಕೆರೆಗಳೆಲ್ಲ ಆಲ್ಮೋಸ್ಟ್ ಖಾಲಿ. ಏನು ಹೂಳೆತ್ತದ ಏನು ಪ್ರಾಜೆಕ್ಟ್ ಏನು
ಹೂಳೆತ್ತಾಗ್ಲೇ ಹೂಳೆತ್ತದ ಕೋಳಿ ಕೆರೆ ಹೂಳೆತ್ತು ಅಂತ ಮುಗಿಸಿದ್ವಿ. ಆಮೇಲೆ ಸಾಕಷ್ಟು ಕಡೆ ಹೂಳೆತ್ತು ಅಂತ ಕಾರ್ಯಕ್ರಮ ತಗೊಂಡಿವಿ, ಹೂಳೆತ್ತಾತವಿ.
ನಿಮ್ಮ ಕ್ಷೇತ್ರ
ಆಮ್ಯಾಗ ಈಗ ನರೇಂದ್ರ ಕೆರೆಗೆ ನಾಲ್ಕು ಕೋಟಿ ರೂಪಾಯಿ, ದೊಡ್ಡ ಕೆರೆಗೆ ನಾಲ್ಕು ಕೋಟಿ ರೂಪಾಯಿ ಹೂಳೆತ್ತಾಕ ಕೊಟ್ಟಿವಿ. ಆಮ್ಯಾಗ ನರೇಂದ್ರ ಹೋಗ್ತಾ ಎಂಟ್ರೆನ್ಸ್ ರೈಟ್ ಸೈಡ್ ಒಂದು ಕೆಂಪಗಿರಿ ಅಂತ ಐತಿ, ಅದು ಕೂಡ ಆ ಕೆಂಪಗಿರಿಗಾಗ್ಲೇ ನಾವು ಒತ್ತುವರಿ ಆದಂಥದ್ದು ಕೂಡ ಒತ್ತುವರಿ ತೆಗಿಸಿ ಎರಡೂವರೆ ಎಕರೆ ಒತ್ತುವರಿ ಆಗಿತ್ತು. ಅದರಲ್ಲಿ ಒತ್ತುವರಿ ಕೂಡ ತೆಗೆದು ನಾವು ಆಗ್ಲೇ ಸಿಲ್ಟಪ್ ತೆಗೆಯುವಂತ ಕೆಲಸ ಈಗಾಗಲೇ ನಾವು ಪ್ರಾರಂಭ ಮಾಡಿವಿ. ಆಮ್ಯಾಗ ಅದಕ್ಕೂ ಕೂಡ ನಾವು ದೊಡ್ಡ ಅಮೌಂಟ್ ಮೊತ್ತವನ್ನು ಹಾಕಿವಿ, ವಿತ್ ಗಾರ್ಡನಿಂಗ್ ಎಲ್ಲ ಗಾರ್ಡನ್ ಹಿಡ್ಕೊಂಡು ಪ್ಲಸ್ ಆಮೇಲೆ ಬ್ಯೂಟಿಫಿಕೇಶನ್ ಮಾಡ್ಕೊಂಡು ಆ ಕೆರೆ ಮಾಡುವಂಥದ್ದು. ಬೇಲೂರು ಕೆರೆ ಎರಡು ಕೆರೆಗಳನ್ನ, ಒಂದು ಇಂಡಸ್ಟ್ರಿಯಲ್ ಏರಿಯಾದಾಗಿದ್ದಂಥದ್ದು ಕೂಡ ಒಂದು ದೊಡ್ಡ ಕೆರೆ ಇತ್ತು ನಮ್ದು. ಆ ಇಂಡಸ್ಟ್ರಿಯಲ್ ಕೆರೆಯನ್ನು ಕೂಡ ಡಿಸಿಲ್ಟಿಂಗ್ ಮಾಡಿ ಅದನ್ನ ಆಲ್ರೆಡಿ ಡಿಸಿಲ್ಟಿಂಗ್ ಮುಗಿಸಿದ್ವಿ ನಾವು. ಅದಕ್ಕೂ ಕೂಡ ನಾವು ಗಾರ್ಡನ್ ಮಾಡಿ ಆಮೇಲೆ ಬ್ಯೂಟಿಫಿಕೇಶನ್ ಮಾಡುವಂಥ ಕೆಲಸ ಅದನ್ನು ಮಾಡತ್ತೀವಿ. ಆಮ್ಯಾಗ ನಮ್ಮ ಬೇಲೂರು ಗ್ರಾಮದಲ್ಲಿ ಒಂದು ಕೆರೆ ಇತ್ತು, ಆ ಕೆರೆನೂ ಈಗಾಗಲೇ ನಾವು ಪ್ರಾರಂಭ ಮಾಡಿ ಅದು ಆಲ್ಮೋಸ್ಟ್ ಆ ಕೆರೆನೂ ಡಿಸಿಲ್ಟಿಂಗ್ ಮುಗಿಸೋಣ.
ಏನು ಬಜೆಟ್ ಅಂತಂದ್ರೆ
ಇಲ್ಲ, ಬಜೆಟ್ ಅಲ್ಲಿ ಸ್ಪೆಷಲ್ ಆಗಿ ಗ್ರಾಂಟ್ ಅಂತ ನಮ್ಮ ನಮ್ಮ ಏರಿಯಾಕ್ಕೆ ಏನು ಬಂದಿಲ್ಲ. ನಾವು ಈಗಾಗಲೇ ಇದನ್ನ ಮುಖ್ಯಮಂತ್ರಿಗಳ ಜೊತೆನೂ ಮಾತಾಡಿವಿ. ನಾ ನಮ್ಗೆ ಹೆಚ್ಚಿನ ಅನುದಾನ ನಮ್ಗೆ ಹಾಕಿ ಕೊಡ್ತೀವಿ ಅನ್ನುವಂಥ ಮಾತು ಕೂಡ ನಮ್ಗೆ ಪ್ರಾಮಿಸ್ ಮಾಡ್ಯಾರ ಎಲ್ಲರಿಗೂ. ನಮ್ಮ ಭಾಗದ ಎಲ್ಲ ಶಾಸಕರು ಕೂಡ, ಎಸ್ಪೆಷಲಿ ಕಿತ್ತೂರು ಕರ್ನಾಟಕ, ಕಿತ್ತೂರು ಕರ್ನಾಟಕದಲ್ಲಿದ್ದಂಥ ಶಾಸಕರಿಗೆ, ಯಾಕಂದ್ರೆ ಹೈದರಾಬಾದ್ ಕರ್ನಾಟಕ ಅವ್ರಿಗೆ ಆಗಲೇ ಐದು ಸಾವಿರ ಕೋಟಿ ದುಡ್ಡನ್ನ ಅವ್ರಿಗೆ ಅವ್ರಿಗೆ ಇಟ್ಟರು, ಐದು ಸಾವಿರ ಕೋಟಿ. ಆಮ್ಯಾಗ ಹಲವಾರು ದೊಡ್ಡ ದೊಡ್ಡ ಕಾಮ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೊಟ್ಟಾರ. ನಮ್ಮ ಭಾಗದಲ್ಲಿ ವಿಶೇಷವಾಗಿ ನಮಗೆ ಕೊರತೆ ಅನ್ಸೈತಿ. ಬಟ್ ಇದನ್ನ ನಮಗೆ ಮುಖ್ಯಮಂತ್ರಿಗಳು ಸರಿಪಡಿಸ್ಕೊಡ್ತೇನೆ ಅಂತ ಹೇಳ್ಯಾರ. ಅವರ ಅವ್ರು ಇದಕ್ಕೆ ಎಂಟು ಸಾವಿರ ಕೋಟಿ ನಾ ಇಟ್ಕೊಂಡಿನಿ, ಆ ಎಂಟು ಸಾವಿರ ಕೋಟಿಯಲ್ಲಿ ನಿಮ್ಮೆಲ್ಲರಿಗೂ ನಾ ಬ್ಯಾಲೆನ್ಸ್ ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳ್ಯಾರ. ಯಾಕಂದ್ರೆ ನಮ್ದು ವಿಶೇಷವಾಗಿ ಈ ಸಲ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಈಗ ಬಜೆಟ್ ಅಲ್ಲಿ ಕೂಡ ನಮ್ಗೆ ಈಗ ಇದು ಅಧಿವೇಶನದಲ್ಲಿ ಬಜೆಟ್ ಅಧಿವೇಶನ ಅನೌನ್ಸ್ ಕೂಡ ಆತ್ ನಮ್ಗೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಚೇಂಜ್ ಆತಂದ್ರೆ ಅವಾಗ ನಮ್ಗೆ ಕನಿಷ್ಠ ನಮ್ಮ ಅಭಿವೃದ್ಧಿ ಕೂಡ ನಮಗೂ ಒಂದ್ ಎರಡ್ ನೂರು ಕೋಟಿ ನೂರು ಕೋಟಿ ಅಂತ ನಾ ಕೇಳೀನಿ. ಈಗ ಈ ಸಲ ನೂರು ಕೋಟಿ ಯಾರ ಕೊಡ್ರಿ ಅಂತ ಕೇಳೀನಿ, ನಮಗೆ ನೂರು ಕೋಟಿ ಕೊಡ್ಬೋದು ಈ ಸಲ.
ಸರ್, ಈಗ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನಿನ್ನೆ ಬಿಜೆಪಿ ಪ್ರೆಸ್ ಮೀಟ್ ಮಾಡಿದ್ರು, ಮಾಡ್ಬಿಟ್ಟು ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಲ್ಲಿ ಎಂಪ್ಲಾಯ್ಸ್ಗೆ. ಹಾಂ, ಈಗ ಅಲ್ಲಿ ಕೆಲಸ ಮಾಡೋಕೆ ಸುಮ್ಮನೆ.
ಅದನ್ನ ಮಹಾನಗರ ಪಾಲಿಕೆ ಹಾಳು ಮಾಡಿದ್ದ ಬಿಜೆಪಿ ಅವರಲ್ಲ.
ಹ್ಮ್.
ಮಹಾನಗರ ಪಾಲಿಕೆ ಅಂದಾಗ ಅದ್ರ ಕತೆ ಮುಗಿಸಿ ಸಮಾಪ್ತಿ ಮಾಡಿದಾರ ಯಾರು ಬಿಜೆಪಿ ಅವ್ರು. ಅವರ ಏನ್ ಹೇಳಕತ್ತಾರಲ್ಲ ಮಾಡಿದ್ರ ಅದ್ ಮಾಡಿದವ್ರು ಯಾರು ಯಾವಾಗಿಂದು ಒಂದ್ ಸ್ವಲ್ಪ ತೆಗೀರೋದು ಹೊರಗೆ, ಯಾವಾಗ ಮಾಡಿದ್ದು? ಇವತ್ತು ಈ ಸರ್ಕಾರ ಪರಿಸ್ಥಿತಿ ಕೂಡ ಈ ಲೆವೆಲ್ ಬರಕ ಎರಡು ಲಕ್ಷ ಮೂವತ್ತಾರು ಸಾವಿರ ಕೋಟಿ, ಎರಡು ಲಕ್ಷ ಮೂವತ್ತಾರು ಸಾವಿರ ಕೋಟಿ ಇದ ಬಿಜೆಪಿ ಮಹಾಶಯರ ವಿದೌಟ್ ಅಮೌಂಟ್ ಟೆಂಡರ್ ಮಾಡೋದ್ರಲ್ಲ. ನಾವು ದುಡ್ಡ ಇಲ್ಲ ಅವ್ರ ಹತ್ರ, ಟೆಂಡರ್ ಮಾಡೋದ್ರು. ಟೆಂಡರ್ ಮಾಡೋಂತ ದುಡ್ಡು ಯಾರು ಕೊಡ್ಬೇಕು ಈಗ ಅದನ್ನ? ಟೆಂಡರ್ ಅದು ಪಾಪ ಕಾಂಟ್ರಾಕ್ಟರ್ಗಳೆಲ್ಲ ಸುಸೈಡ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಾರ ಇವ್ರು ಇವ್ರು ಮಾಡಿದಂತ ಕೆಲ್ಸಕ್ಕೆ.
ಮಾಡಿ ಹೋದ್ರು, ಟೆಂಡರ್ ಮಾಡಿದ್ರು. ಬಟ್ ಮುಂದೆ ಏನದ್ರದ್ದು ಗತಿ? ಯಾರು ಮುಂದೆ ತೀರ್ಸೋರು ಯಾರು? ಈಗ ನಾವು ತೀರ್ಸ್ಕೊಂತ ಕೂತಿರುವಂತ ಪರಿಸ್ಥಿತಿ ಬರಲ್ಲ. ಈಗ ನಾವು ಅಭಿವೃದ್ಧಿ ಮಾಡಕ್ ನಮ್ಮ ಹತ್ರ ದುಡ್ಡಿಲ್ಲ ಅಂತ ವ್ಯವಸ್ಥೆ ಆಗೈತಿ. ಯಾವತ್ತು ನಮ್ಮ ಬಜೆಟ್ ಏನೈತಿ, ನಮ್ಮ ಬಜೆಟ್ ಗಾತ್ರ ಏನೈತಿ ಅನ್ನೋಂಥ ಒಂದು ವ್ಯವಸ್ಥಿತವಾಗಿ ಆಡಳಿತ ನಡೆಸ್ಬೇಕಾಗತ್ತೆ. ಆಡಳಿತ ನಮ್ಮ ಕೈಗೆ ಅಧಿಕಾರ ಸಿಕ್ಕತ್ತೆ ಅಂತ ಏನ್ ಬೇಕಾದ ಮಾಡೋಕ್ಕಾಗಲ್ಲ. ಆ ವ್ಯವಸ್ಥೆಯಲ್ಲಿ ಆದಂಥದ್ದು ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ತೆಗೆದು ನೋಡ್ರಿ. ಆಡಳಿತ ಅಂತೂ ಯಾವತ್ತು ನಮ್ಮ ಮಹಾನಗರ ಪಾಲಿಕೆ ನಮ್ದಿಲ್ಲ, ಕಾಂಗ್ರೆಸ್ ಆಡಳಿತ ಅಂತೂ ಇಲ್ಲೇ ಇಲ್ಲ. ಮಹಾನಗರ ಪಾಲಿಕೆದು ನಡೆಸಿದ್ಯಾರು ಮಹಾನಗರ ಪಾಲಿಕೆ? ಆ ಸಿಸ್ಟಮ್ ಒಂದ್ ಸ್ವಲ್ಪ ತಲೆಯಾಗ ಬೇಕಲ್ಲ ಅವ್ರಿಗೆ.
ಅಲ್ಲ, ಅವ್ರೇನ್ ಹೇಳ್ತಾರೆ, ನೀವು ಕಾಂಗ್ರೆಸ್ನವರು ಎಲ್ಲ ಎಮ್ ಎಲ್ ಎಗಳಿದ್ರಿ, ನೀವು ಹೋಗಿ ಸಿ ಎಂ ಅವರನ್ನ ಭೇಟಿಯಾಗಿ ಮಾಡ್ರಿ ಅಂತ ಅವರು ನಿಮ್ಮ ಮೇಲೆ ಹೇಳ್ತಾರೆ.
ರೀ ಅಲ್ರಿ ಪ್ಯಾಟಿ ಅವ್ರ ಪ್ಯಾಟಿ ಅವ್ರ ಸಿ ಎಂ ಏನ್ ಮಾಡಕ್ಕಾಗತ್ತ? ಇಷ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗಿರ್ತೈತಿ, ತಮ್ದು ಏನು ಏನ್ ಗಾತ್ರ ಬಜೆಟ್ ಗಾತ್ರ ಏನೈತಿ ನೋಡ್ಕೊಂಡು ನಾವು ಅಂದ್ರೆ ಎರಡ್ ನೂರು ಕೋಟಿ ವರ್ಷ ಕೊಡ್ತೀವಿ, ಎರಡ್ ಎರಡ್ ನೂರು ಕೋಟಿ ಕೊಟ್ಟಿರ್ತೀವಿ. ಬಜೆಟ್ ಗಾತ್ರ ಎಷ್ಟೈತಿ, ಅದನ್ನ ಹೆಂಗ್ ಪ್ಲಾನಿಂಗ್ನಾಗ ಎಷ್ಟ್ ಯಾರು ಎಷ್ಟು ತಗೋಬೇಕು, ಯಾವ್ದು ಅಧಿಕಾರ ಐತಿ, ಏನ್ ಬೇಕಾದ ನಡೆಸಿಬಿಟ್ರೆ ಆ ಪರಿಸ್ಥಿತಿ ಬರ್ತೈತಿ. ನಾಲ್ಕೂವರೆ ಸಾವಿರ ನಾಲ್ಕೂವರೆ ನೂರು ಕೋಟಿ ನಾಲ್ಕುನೂರ ಎಂಬತ್ತು ಕೋಟಿ ರೂಪಾಯಿ ಡೆಫಿಸಿಟ್ ಐತಿ ಅಲ್ಲಿ. ಯಾರು ಮಾಡ್ದಂಥದ್ದು?
ಅಂದ್ರೆ ಪಕ್ಕ ಬಿಜೆಪಿ ಅವರು ಅವರೇ ಮಾಡಿದ್ದು ಇದಕ್ಕೆ ಕಾರಣ.
ಅವರ ಮಾಡಿದ್ದು, ಅದ್ರಾಗ ಏನ್ ಪ್ರಶ್ನೆನೇ ಇಲ್ಲ. ಯಾರು ಮಾಡ್ಯಾರ ಮತ್ತೆ? ಆಡಳಿತನ ಅವ್ರದೈತ್ಲ. ಆಡಳಿತ ಇದ್ದಂತ ಟೈಮ್ನಾಗ ಯಾವತ್ತು ನಮ್ ಗಾ ಬಜೆಟ್ ಗಾತ್ರ ಏನೈತಿ, ನಾವೇನ್ ಮಾಡಾಕತ್ತೀವಿ, ನಮ್ಮ ಹತ್ರ ಎಷ್ಟು ಅಮೌಂಟ್ ಐತಿ, ಎಷ್ಟು ಖರ್ಚು ಮಾಡ್ಬೋದು, ಈ ಪ್ಲಾನ್ ಬೇಕಲ್ಲ. ವಿದೌಟ್ ಪ್ಲಾನ್ ಆ ಟೈಪ್ ಮಾಡಕತ್ರ ಏನಾಕೈತಿ ಪರಿಸ್ಥಿತಿ? ಸಾಕಷ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ. ಆ ಟ್ಯಾಕ್ಸ್ ಕಲೆಕ್ಷನ್ ಮ್ಯಾಗ ಅದ್ರ ಮ್ಯಾಗ ಸ್ಟಾಫ್ ಪೇಮೆಂಟ್ ಏನಿರ್ತೈತಿ ಎಲ್ಲಾನು ಕರೆಕ್ಟ್ ಆಗಿ ಸೆಟ್ ಮಾಡ್ಕೊಂಡು ಮುಂದೆ ಏನ್ ನಮ್ ಡೆವಲಪ್ಮೆಂಟ್ ಏನೈತಿ ಒಂದು ಪ್ಲಾನ್ ಅನ್ನೋದು ಮಾಡ್ಕೋಬೇಕಲ್ಲ. ಆ ಪ್ಲಾನೇ ಇಲ್ಲ ಅವ್ರ ಹತ್ರ. ಪ್ಲಾನ್ ಇಲ್ಲದ ಮಾಡಿದ್ರೆ ಸಿಸ್ಟಮ್ ಆಗತ್ತೆ. ಯಾವೊಬ್ಬ ನಾವು ವೈಯಕ್ತಿಕ ಇದ್ದಂತ ಮನುಷ್ಯ ಕೂಡ ನನ್ನ ನನ್ನ ಕೆಪಾಸಿಟಿ ಏನೈತಿ, ನನ್ನ ಮನಿತನ ಏನೈತಿ, ನನ್ನ ಮನಿತನ ನೋಡಿ ನಡೆಸುವಂತದ್ದು. ಇವತ್ತು ನಿಮ್ ಇಷ್ಟಾಗಿ ಇಷ್ಟು ದುಡ್ಡು ಅದಾವ, ಇಷ್ಟಾಗಿ ಇಷ್ಟು ಖರ್ಚಿಗೆ ಇಟ್ಕೋಬೇಕು, ಇಷ್ಟು ಎಮರ್ಜೆನ್ಸಿಗೆ ಇಟ್ಕೋಬೇಕು ಒಂದ್ ಬೇಕಲ್ಲ ಪ್ಲಾನ್. ವಿದೌಟ್ ಪ್ಲಾನ್ ಮಾಡಿದ್ದಕ್ಕೆ ಆ ಪರಿಸ್ಥಿತಿ ಬಂದಿದೆ ಕಾರ್ಪೊರೇಷನ್ದು. ಅವರಿಂದನೇ ಹಾಳಾಗಿದ್ದಿದ್ದು, ನಾಟ್ ಕಾಂಗ್ರೆಸ್. ಅವ್ರು ಹಾಕ್ತಾರ ಕಾಂಗ್ರೆಸ್ ಮ್ಯಾಗ ಮಂದಿ ಒಬ್ರು ಅಂತ ತಿಳ್ಕೊಂಡಾರ. ಆಡಳಿತ ಕಾಂಗ್ರೆಸ್ ನಡೆಸಿಲ್ಲ ಅಲ್ಲಿ. ಎಷ್ಟು ವರ್ಷ ಆಯ್ತು ನಾವು ಕಾಂಗ್ರೆಸ್ ಬಂದೀಗ ಅಲ್ಲಿ ಹತ್ತು ಹದಿನೈದು ವರ್ಷದಿಂದ ನಮ್ಮ ನಮ್ಮ ಕೈಯಾಗ ಕಾರ್ಪೊರೇಷನ್ ಇಲ್ಲ ಇಲ್ಲ. ಇದನ್ನ ಅರ್ಥ ಮಾಡ್ಕೋರಿ.
ಇದು ಬೇಲೂರು ಗ್ರಾಮದ ಒಂದು ಸ್ಮಶಾನದ ಒಂದು ಸಮಸ್ಯೆ ಆಗೈತೆ ಸರ್. ಡಿ ಸಿ ಅವರು ಮನವಿ ಕೊಡತ್ತಂತ ಅದು ಏನು ಲ್ಯಾಂಡ್ ಅವ್ರು ಮೊದ್ಲು ಇದು ಮಾಡ್ತಿದ್ರಲ್ಲ, ಅದನ್ನ ಲೇಔಟ್
ಇವತ್ತು ತೊಗೊಂಡೇನೀಗ ಅದನ್ನ ಏನಾಗ್ಯಾವು ಹಿಂದೆ ನಿಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಹಳ್ಳಿಯಲ್ಲಿ, ನಮ್ಮ ನಮ್ಮ ಕ್ಷೇತ್ರ ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲ ಹಳ್ಳಿಯಲ್ಲಿ ಹಂಗ ನಮ್ಮ ಮಠದ ಹೊಲ ಅಂತ ಮಾಡಿರ್ತಿದ್ವಿ. ಈಗ ಲಿಂಗಾಯತರ ಮಂದಿಗೆ ಸಹಜವಾಗಿ ನಾವು ಹಿಂದೆ ನಮ್ಮ ದೊಡ್ಡ ದೊಡ್ಡ ಫ್ಯಾಮಿಲಿ ಡೊನೇಟ್ ಮಾಡಿರ್ತಿದ್ವಿ, ಮಾಡಿ ಅದನ್ನ ಮಠಕ್ಕೆ ತಂದು ಕೊಟ್ಟಿರ್ತಿದ್ವಿ. ಆ ಮಠದ ಹೊಲ ಸ್ವಾ ನಮ್ಮ ಊರಾಗಿದ್ದು ಸ್ವಾಮಿಗಳು ತರ್ಫಿಯಾಗಿ ಆ ಮಠ. ಆಮ್ಯಾಗ ಏನು ನಮ್ಮ ಇದ್ರೊಳಗ ಸವೆನೆ ತುಂಬುವಾಗ ಭೂ ಒಡೆಯಕ ಇದರಲ್ಲಿ ಅವ್ರಂತ ಆಗ್ಬಿಟ್ಟು ಅವ್ರ ಓನರ್ಶಿಪ್ ಬಂದ್ಬಿಟ್ಟು ಅವಕ್ಕೆ ಅವ್ರ ಓನರ್ಶಿಪ್ ಬಂದ ನಂತರ ಸಹಜವಾಗಿ ನಮ್ಮ ಸ್ವಂತ ಹೊಲ ಇದು, ಇದ್ರಾಗ ಯಾಕೆ ಹೋಗಿದ್ದೆ ಮಣ್ ಮಾಡ್ತೀರಿ ಅನ್ನುವಂಥದ್ದು ಅವ್ರ ಸಹಜ. ಈಗ ಅದಕ್ಕೆ ನಾವು ಸರ್ಕಾರದಿಂದ ಎಷ್ಟೇ ಸಾಧ್ಯ ಆಯ್ತು ಎಲ್ಲಾ ಕಡೆನೂ ಕೊಡ್ಸ್ಕೊಂತ ಬಂದೇವಿ. ಮೊನ್ನೆನು ಇನ್ನು ನಾ ಹಿಂದ ಎಮ್ ಎಲ್ ಇದ್ದಂತ ಟೈಮ್ನಾಗ ಯಾವ ಸ್ಮಶಾನ ಅಕ್ವಿಷನ್ ಮಾಡ್ಕೊಂಡಿದ್ದೆ, ಇವತ್ತಿನ ಮಟ್ಟ ದುಡ್ಡು ಬಂದಿರಲಿಲ್ಲ ಅವಕ್ಕೆ. ಮೊನ್ನೆ ಸರ್ಕಾರದಿಂದ ಈಗ ಲಾಸ್ಟ್ ಮಂತ್ ನಾನು ದುಡ್ಡು ತೊಗೊಂಬಂದೇನಿ. ನಾ ಎಮ್ ಹಿಂದ್ ಮಿನಿಸ್ಟರ್ ಇದ್ದಂತ ಟೈಮಲ್ಲಿ ಕೊಟ್ಟಂತವು ಐದು ವರ್ಷಕ್ಕೆ ಒಂದು ಪೀರಿಯಡ್ ಕಳೆದು ಹೋದ್ರು ಕೂಡ ಅವಕ್ಕೆ ದುಡ್ಡು ಕೊಟ್ಟಿದ್ದಿಲ್ಲ ಇನ್ನು. ಮೊನ್ನೆ ಹೋಗಿ ಮೊನ್ನೆ ನಾ ತಂದು ಎಲ್ಲರಿಗೂ ಕೊಟ್ಟು ಕೊಟ್ಟು ಈಗ ಎಲ್ಲ ಮತ್ತೆ ಸೆಟ್ರೇಟ್ ಮಾಡ್ಕೊಂಡು ಹೊರಟಿದ್ದೀವಿ.
ಈಗ ಹತ್ತು ಹದಿನೈದು ವರ್ಷದ ಹಿಂದೆ ಈ ಡೆಕ್ಕನ್ ಮೈನಿಂಗ್ ಕಂಪ್ನಿಯವರು ಮಂಗಳಗಟ್ಟೆಗೆ
ಆಮೇಲೆ ಇನ್ನೂ ಒಂದು ಇನ್ನೊಂದು ಏನಾಗೈತೆ ಸ್ಮಶಾನಗಳಲ್ಲಿ ನಮ್ಮ ಒನ್ ಇಷ್ಟು ತ್ರೀ ಕೊಡ್ತೇವೆ ನಾವು. ಈಗ ಊರಾಗಿನ ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಐದು ಆರು ಲಕ್ಷ ರೂಪಾಯಿ ಇದ್ರೆ ಹದಿನೆಂಟು ಲಕ್ಷ ರೂಪಾಯಿ ಮಾಡಿ ಕೊಡುವಂತ ಪ್ರೊವಿಷನ್ ಐತಿ. ಬಟ್ ಎಕ್ಸಾಂಪಲ್ ಈಗ ಸಾಕಷ್ಟು ಊರುಗಳಲ್ಲಿ ಒಂದೊಂದು ಕೋಟಿ ರೂಪಾಯಿ ಮ್ಯಾಗ ಎಕರೆ ಹೊಲ ಆಗ್ಬಿಟ್ಟಾವ. ಒಂದು ಸೇಮ್ ನಮ್ದು ಸ ಇದ್ರದೈತಿ, ಗೋಣ್ಕೊಪ್ಪದ್ದು ಸೇಮ್ ಪ್ರಾಬ್ಲಮ್ ಐತಿ. ಗೋಣ್ಕೊಪ್ಪದಾಗ ಅಲ್ಲಿ ಕೋಟಿ ಗಟ್ಟಲೆ ಆಗ್ಯಾವ ಲ್ಯಾಂಡ್ ರೇಟ್.
ಲ್ಯಾಂಡ್ ರೇಟ್
ತಗೊಂತಾನ ಅವ, ಏನೇನೋ ಅದಕ್ಕೊಂದು ಬ್ರ್ಯಾಂಡ್ ಹಚ್ತಾನ.
ಹ್ಮ್
ಈ ವ್ಯವಸ್ಥೆ ಒಳಗೆ ಭಾಳ ಕಡೆ ನಮ್ಮಲ್ಲಿ ನಡೆದಾವು. ಬಟ್ ನಾನು ಊರಾಗಿಲ್ಲ, ಇವನ್ನೆಲ್ಲ ಸೆಟ್ರೇಟ್ ಮಾಡಕ ಸ್ವಲ್ಪ ಸಮಸ್ಯೆ ಆಗೈತಿ. ನಾವು ಊರಾಗಿದ್ರೆ ಇವನ್ನೆಲ್ಲ ಕುಂತ್ಕೊಂಡು ಅಲ್ಲೆಲ್ಲ ನಾವು ಸೆಟ್ರೇಟ್ ಮಾಡ್ಬಿಡ್ತಿದ್ವಿ, ಇಷ್ಟೆಲ್ಲ ಸಮಸ್ಯೆಗಳು ಹಾಕಿರಲಿಲ್ಲ.
ಈಗ ರಾಜ್ಯ ರಾಜಕಾರಣ ಬಂದ್ರೆ ಫೋನ್ ಕದ್ದಾಲಿಕೆ ಬಹಳ ಫೋನ್ ಟ್ಯಾಪ್ ಅಂತೇಳಿ ಅಶೋಕ್ ಅವರು ಹೊಸದು ಹಾಕ್ಯಾರ ನಿನ್ನೆಯಿಂದ.
ಮತ್ತೆ ಫೋನ್ ಮತ್ತೆ ಸ್ಟಾರ್ಟ್ ಆಯ್ತು.
ಏನ್ ಆಗಿರ್ತಂತ ಅನ್ಕೋತೀರ ನೀವು?
ಅಕ್ಕಾವು ಮಾಡ್ತಾರ ಅವರು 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 ಭಾಳ ಮಾಡ್ಯಾರಂತವ್ರು.
ಹ.
ಏನ ಬಿಜೆಪಿ ಅವ್ರು ಏನಾದ್ರಲ್ಲ, ಫೋನ್ ಕದ್ದಾಳಿಕೆ ಸಾಕಷ್ಟು ಐತಿ, ಇವತ್ತಿಗೂ ಐತಿ ಅವ್ರದ್ದು, ಇವತ್ತಿಗೂ ಮಾಡಿಸ್ತಾರ.
ಅಲ್ಲ, ಅವ್ರದ್ದು ಆಗ್ಯದ ಅಂತ ಹೇಳಿ ನಂದ ಆಗ್ಯದ ಅಂತ ಆರು ವರ್ಷಕ್ಕೆ ಹೇಳ್ತಾರೆ.
ಅಲ್ಲ, ಸರ್ಕಾರ ನೇಮ್ ರೇಟ್ ಸರ್.
ಅಶೋಕ್ ಒಂದ ನಮ್ಗೆ ಗುರ್ತಿಲ್ಲ, ಅಶೋಕ್ ಅವ್ರ ಅಂತ ನನಗೆ ಗುರ್ತಿಲ್ಲ.
ಹಾ.
ನಾನು ಯಾಕಂದ್ರೆ ನಾ ಎರಡ್ ಮೂರು ದಿವಸ ಟೂರ್ ಹೋಗಿದ್ದೆ. ನಾ ಕಂಟಿನ್ಯೂ ಮುಂಜಾನೆ ಸ್ಟಾರ್ಟ್ ಆದ್ರೆ ನಾವು ಅಪ್ ಟು ನೈಟ್ ಹತ್ತು ಗಂಟೆ ಮಟನು ಕಂಪ್ಲೀಟ್ ಟೂರ್ ಇದ್ದೆ. ಮೂರ್ನಾಲ್ಕು ಮೂರ್ನಾಲ್ಕು ಜಿಲ್ಲಾ ಟೂರ್ ಮುಗಿಸಿದೆ ನಾನು.
ಅವ್ರದ್ದು ಆಗಿದೆ, ಕಾಂಗ್ರೆಸ್ನವ್ರು ಮಾಡಿಸ್ತಾ ಇದಾರೆ ಅಂತ.
ಹಂಗಾಗಿ ನಮ್ಮ ಕಾಂಗ್ರೆಸ್ ನಿನ್ನೆ ಯಾಕೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಸಮೀಪದಲ್ಲಿ ಬರ್ತಾ ಇದಾವೆ. ಹಂಗಾಗಿ ನಾವು ಬೆಲ್ಗಾಂ ಡಿಸ್ಟಿಕ್ ಆಗಲಿ, ಚಿಕ್ಕೋಡಿ ಭಾಗ ಆಗಲಿ, ಆಮೇಲೆ ನಿನ್ನ ಬಿಜಾಪುರ, ಬಾಗಲಕೋಟೆ, ನಾಲ್ಕು ಡಿಸ್ಟಿಕ್ಗಳನ್ನು ಮೂರು ದಿವಸ ನಾವು ಕಂಪ್ಲೀಟ್ ಮಾಡೇವಿ.
ಸರಿ, ಡೆಕ್ಕನ್ ಮೈನಿಂಗ್ ಕಂಪ್ನಿಯವರು ಹತ್ತು ವರ್ಷದ ಹಿಂದೆ ಮಂಗಳಗಟ್ಟಿ ಒಳಗೆ ಒಂದು ಮೈನ್ಸ್ ಅನ್ನ ಮಾಡ್ಬೇಕಂತ, ಗೋಲ್ಡ್ ಮೈನ್ಸ್ ಮಾಡ್ಬೇಕಂತ, ಈಗ ಮತ್ತೇನಾದ್ರು ಅದ್ರ ಬಗ್ಗೆ ಏನಾದ್ರು ಚರ್ಚೆ?
ಏನು ನಮ್ಮ ಮಂಡ್ಯ ಮಂಗಳಗಟ್ಟಿ ಜನ ನಂಗೆ ಹೇಳ್ತಾ ಇದ್ರು, ಮತ್ತೆ ಸರ್ವೆ ಏನೋ ಸ್ಟಾರ್ಟ್ ಮಾಡ್ಯಾರಂತ. ಇಷ್ಟು ದಿನ ಏಳೆಂಟು ವರ್ಷದಿಂದ ಬಂದಿರ್ಲಿಲ್ಲ ಅವರು, ಹಿಂದೆ ಮಾಡಿದ್ರು ಅವ್ರು ಸರ್ವೆ, ಒಂದು ಹತ್ತು ವರ್ಷದಿಂದ ಮಾಡಿದ್ರು ಅವ್ರು ಸರ್ವೆ. ಆ ಟೈಮಲ್ಲಿ ನನ್ನ ಜೊತೆನೂ ಬಂದು ಮಾತಾಡಿದ್ರು ಅವಾಗ ನಮ್ಮ. ಬಟ್ ಈಗೇನೋ ಮತ್ತೆ ಸರ್ವೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ನ್ಯೂಸ್.
ಅದು ಜಿ ಎಸ್ ಐ ಮಾಡ್ತಾನೆ ಇದೆ ಸರ್. ಅವ್ರು ನಿರಂತರ ಆರು ತಿಂಗಳು ಒಂದು ವರ್ಷಕ್ಕೆ ಮಾಡ್ತಾನೆ ಇರ್ತಾರೆ ಸರ್.
ಇಲ್ಲ ಈಗ ಬಂದಿರಲಿಲ್ಲ, ಈಗ ಒಟ್ಟ ಬಂದಿರಲಿಲ್ಲ.
ಜೋಕಲ್ ಸರ್ವೆ ಸರ್ವೆ ಆಫ್ ಇಂಡಿಯಾ
ಈಗ ಒಂದು ಐದಾರು ವರ್ಷದ ನಂತರ ಬಂದಿರಲಿಲ್ಲ ಅವ್ರು. ಎಲ್ಲ ಈಗ ಬಂದಾರ ಮತ್ತೆ,
ಸರ್. ಈಗ ಹನಿ ಟ್ರ್ಯಾಪ್ ಅನ್ನು ಸಿ ಬಿ ಐ ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ.
ಬಂದಿದ್ದಿಲ್ಲ. ಅಲ್ಲ, ನನಗೆ ಗೊತ್ತಿಲ್ಲ, ಆ ವಿಚಾರ ನಾನು ನೋಡೇ ಇಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿನೇ ಇಲ್ಲ.
ಅಲ್ಲ, ಅದು ಅನಿಸ್ತದ ಸಿ ಬಿ I ಕೊಡ ಸದಾ.
ಸದನದೊಳಗೆಲ್ಲ ದೊಡ್ಡ ಸುದ್ದಿ ಆಯ್ತು.
ಏನ್ ಸಿ ಬಿ ಐ ಏನು ಕೊಡುವಂತ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ನಮ್ಮಲ್ಲಿ ಪೊಲೀಸ್ ಅಧಿಕಾರಿಗಳು ಒಳ್ಳೊಳ್ಳೆ ಅಧಿಕಾರಿಗಳು ಅದಾರ. ನಮ್ಮವ್ರು ಕೂಡ ಅದನ್ನೇನು ಅದನ್ನ ನಿಭಾಯಿಸುವಂತ ಕೆಪಾಸಿಟಿ ಇದ್ದಂತ, ಅವ್ರಿಗಿಂತ ಜಾಸ್ತಿ ನಿಭಾಯಿಸುವಂತ ಕೆಪಾಸಿಟಿ ನಮ್ಮ ಅಧಿಕಾರಿಗಳು ಅದಾರ.
ಹನಿ ಟ್ರ್ಯಾಪ್ ಅಷ್ಟರ ಮಟ್ಟಿಗೆ ಸರಿ ಅಂತಂದ್ರೆ ಈ ಮೊದಲು ಕೂಡ ಒಂದು ಟೈಮ್ ಇದು ಕೇಳಿ ಬಂದಿತ್ತು, ಈ ಪಕ್ಷದಲ್ಲಿ ಕೂಡ ಅದೇ ಪಕ್ಷದ ಸಚಿವರು ಮಾಡ್ತಾ ಇದಾರೆ ಅನ್ನೋದು.
ಈಗ ಇವರು
ಅಲ್ಲ, ಸರಿ ಅಲ್ಲ ಅದು ವ್ಯವಸ್ಥೆ. ಯಾಕಂದ್ರೆ ರಾಜಕಾರಣ ವ್ಯವಸ್ಥೆಯಲ್ಲಿ ಇಂಥವನ್ನೆಲ್ಲ ಸಣ್ಣ ಮಟ್ಟದ ಕೀಳುತನದ ಒಂದು ರಾಜಕಾರಣ ಅನ್ಸುತ್ತೆ.
ಸರ್, ಈಗ ಇವರು ಡಿ ಕೆ she ಅವ್ರ ಬಗ್ಗೆ ಮತ್ತೊಂದು ಇಶ್ಯೂ ಆಗಿದೆ, ಗಮನಕ್ಕೆ ಬಂದ ಸಂವಿಧಾನ ಬದಲು ಮಾಡ್ತೀನಿ ಅಂತ ಇಂಟರ್ವ್ಯೂ ಕೊಟ್ಟಿದ್ದಾರೆ ಒಂದು ಚಾನಲ್ಗೆ.
ಯಾರು?
ಡಿ ಕೆ ಶಿವಕುಮಾರ್ ಅವರು ಸಂವಿಧಾನ ಬದಲಾಗ್ತಾ ಬದಲು ಮಾಡ್ತೀವಿ ನಾವು ಅಂತ ಹೇಳಿದ್ದಾರೆ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಡಿ ಕೆ
ಡಿ ಕೆ ಶಿವಕುಮಾರ್ ಸಂವಿಧಾನ ಪರ ಇದ್ದಂಥವ್ರು. ಡಿ ಕೆ ಶಿವಕುಮಾರ್ ಅವರು ಸಂವಿಧಾನದ ವಿರುದ್ಧ ಇದ್ದಂಥವ್ರಲ್ಲ. ಯಾವತ್ತೂ ಡಿ ಕೆ ಶಿವಕುಮಾರ್ ಸಂವಿಧಾನದ ಪರ ಹೋರಾಡೋರು. ಮೊನ್ನೆ ನೀವು ಗಾಂಧಿ ನಮ್ದು ನೂರು ವರ್ಷದ ಇದನ್ನ ನೋಡಿದ್ರಿ ನೀವು, ಗಾಂಧಿ ಭಾರತ್. ಗಾಂಧಿ ಭಾರತಲ್ಲಿ ತಾವು ನೋಡಿದ್ರಿ, ಗಾಂಧಿ ಭಾರತಲ್ಲಿ ಡಿ ಕೆ ಶಿವಕುಮಾರ್ ಅಂತ ಸ್ಲೋಗನ್ ಬರ್ದು ಹಾಕಿದ್ರು. ಡಿ ಕೆ ಶಿವಕುಮಾರ್ ಅದು ಯಾಕೆ ಹೇಳ್ತಾರೆ? ಆ ಮಾತು ಡಿ ಕೆ ಶಿವಕುಮಾರ್ ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಯಾವತ್ತೂ ಸಂವಿಧಾನ ಪರ ಇದ್ದಂಥವ್ರು.
ಸರ್, ಈಗ ತಾವು ಕೂಡ ಈ ಮೊದಲು ಹೇಳಿದ್ರಿ ಸರ್, ಮಾರ್ಚ್
ಅನ್ನೋ ಇದ್ರೆ ಬಜೆಟ್ ಮುಗಿದೈತಿ, ನೋಡು ಕಾಯ್ದು ನೋಡೋಣ ನಮ್ಮ ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನೋದು ಒಂದೇದ್ದು. ಇದ್ರ ಜೊತೆಗೆ ಎಲ್ಲಕ್ಕಿಂತ ಸಂತಸ ಸುದ್ದಿ ಅಂದ್ರೆ ನಮ್ಮ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ, ಮೊನ್ನೆ ನಮ್ಮ ಅಸೆಂಬ್ಲಿ ನಡೆದಂತ ಟೈಮಲ್ಲಿ ಏನ್ ನಾವು ಮೊರಾರ್ಜಿ ಶಾಲೆಗಳನ್ನ ತೆಗೆದ್ ಸ್ಟಾರ್ಟ್ ಮಾಡಿದ್ವಿ ನಾವೆಲ್ಲ. ಯಾಕಂದ್ರೆ ಬಹಳ ಕಷ್ಟಪಟ್ಟು ನಾವೆಲ್ಲ ಅಷ್ಟೆಲ್ಲ ಸ್ಕೂಲ್ಗಳನ್ನ ಕಟ್ಟಿದ್ದೆ. ನನ್ನ ಕ್ಷೇತ್ರದಲ್ಲಿ ಐದು ಶಾಲೆಗಳನ್ನ ಕಟ್ಟಿನ, ಐದು ಆರು ಶಾಲೆಗಳನ್ನ ಕಟ್ಟಿನಿ. ಬಟ್ ಅದರ ಪರಿಸ್ಥಿತಿ ನಾ ಅಬ್ಸರ್ವ್ ಮಾಡುವಂತ ಟೈಮಲ್ಲಿ ನಮ್ಮ ಮಕ್ಕಳಿಗೆ ಅಲ್ಲಿ ಯಾವುದು ಅಡ್ಮಿಷನ್ ಸಿಗದಂತ ವ್ಯವಸ್ಥೆ ನಾವು ನೋಡ್ಕೊತ ಬಂದಿದ್ದು ಇಷ್ಟು ದಿವಸ. ನಾವಿಷ್ಟೆಲ್ಲ ಕಟ್ ಕಷ್ಟಪಟ್ಟು ನಮ್ಮ ಜಾಗ ಕೊಟ್ಟು ನಾವು ಬಿಲ್ಡಿಂಗ್ ಅಷ್ಟ ಕೋಟ್ಯಾಂತರ ದುಡ್ಡು ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿಸಿ ಇವತ್ತಿಗೂ ನಮ್ಗೆ ಯಾವುದು ಸಿಗಲಾರಂತ ವ್ಯವಸ್ಥೆ ನಾವು ನೋಡಿದ್ವಿ. ಆದ್ರೆ ಇವತ್ತ ಆದ್ರೆ ಇವತ್ತು ನಾವು ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಕ್ಷೇತ್ರದ ಮಕ್ಕಳಿಗೆ ಇಡೀ ಇಡೀ ರಾಜ್ಯಕ್ಕೆ ಬರ್ತಿದ್ದು ನಾವು ಮಾಡಿದಂಥದ್ದು. ಇಡೀ ರಾಜ್ಯಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಮಕ್ಕಳು ನಮ್ಮ ಕ್ಷೇತ್ರದ ಮಕ್ಕಳಿಗೆ ಫಸ್ಟ್ ಕೊಟ್ಟು ಇಪ್ಪತ್ತೈದು ಪರ್ಸೆಂಟ್ ಹೊರಗಿನ ಮಕ್ಕಳಿಗೆ ಕೊಡುವಂತ ವ್ಯವಸ್ಥೆ ಅಲ್ಲ. ನಿಜವಾಗಿಯೂ ನಮ್ಮ ಮುಖ್ಯಮಂತ್ರಿಗಳ ಅಭಿನಂದನೆ ಸಲ್ಲಿಸ್ತೀನಿ. ಇದು ಬಹಳ ದೊಡ್ಡ ಕೆಲಸ. ನಾವು ನಮ್ಗೆ ಇವತ್ತು ನಮ್ಗೆ ಆಗಿ ನಮ್ಮ ನಮ್ಮ ಅಷ್ಟಲ್ಲ, ಎಲ್ಲ ಶಾಸಕರ ಕ್ಷೇತ್ರಕ್ಕೂ ಕೂಡ ಅನುಕೂಲ ಆತ ಅಂತ ಮಾತಾಡ್ತೀನಿ. ಸೇಮ್ ಅದೇ ರೀತಿ ಹಾಸ್ಟೆಲ್ಗಳು ಸತ್ಯಕ್ಕೆ ಹಾಸ್ಟೆಲ್ ಸೇಮ್ ಇತ್ತು ಪರಿಸ್ಥಿತಿ. ಯಾಕಂದ್ರೆ ಹಾಸ್ಟೆಲ್ ಕಮಿಟಿ ಚೇರ್ಮನ್ ನಾನೇ ಇರ್ತೀನಿ. ಬಟ್ ಆದ್ರೆ ಯಾವ ನಮ್ಮ ಕ್ಷೇತ್ರದ ಮಕ್ಕಳಿಗಾಗ್ಲಿ ನಮ್ಮ ಜಿಲ್ಲೆ ಮಕ್ಕಳಿಗಾಗ್ಲಿ ಕೊಡಕ್ ಆಗ್ತಾನೆ ಇರಲಿಲ್ಲ. ಬಟ್ ಈಗ ನಮ್ಮ ಜಿಲ್ಲೆಗೆ ಎಪ್ಪತ್ತೈದು ಪರ್ಸೆಂಟ್ ಮಾಡೇವಿ, ಔಟ್ ಆಫ್ ಡಿಸ್ಟ್ರಿಕ್ಟ್ ಇಪ್ಪತ್ತೈದು ಪರ್ಸೆಂಟ್ ಮಾಡೇವಿ. ಹಿಂಗಾಗಿ ನಮ್ಮ ನಮ್ಮ ಕ್ಷೇತ್ರ, ಆಮೇಲೆ ನಮ್ಮ ನಮ್ಮ ಭಾಗ, ನಮ್ಮ ಜನ ಇವತ್ತು ವಿದ್ಯಾವಂತರಾಕ ಅನುಕೂಲ ಆಕೈತೆ ಅನ್ನುವಂತ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ.
ವಿದ್ಯುತ್ ಎಲ್ಲ ಹೋಗಿ ಕಡಿಮೆ ಆಗ್ತದೆ ನಿಮ್ಗೆ ಆಕ್ಚುಲಿ, ಎಸ್ಪೆಷಲಿ
ಶಿವಳ್ಳಿ
ಏ ಬಾಳ್ರಿ, ರಿಯಲಿ ರಿಯಲಿ ದೊಡ್ಡ ಸಮಸ್ಯೆ ಆಗಿತ್ತು ನಮ್ಗೆ.
ನಿಮಗೆ.
ಸರ್, ಶಿವಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘ ಸೂಪರ್ ಸೀಡ್ ಮಾಡಿದ್ರು ಸರ್.
ಕೆ ಎಂ
ಅಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಇದ್ದವರು ಶಂಕರ್ ಮುಗ್ಗದವರು ಅಲ್ಲಿ ಸರ್. ಅದಕ್ಕೆ ನೆಕ್ಸ್ಟ್ ಏನು ಇಲೆಕ್ಷನ್, ಯಾಕಂದ್ರೆ ಶಿವಲೀಲಾ ಕುಲಕರ್ಣಿ ಅವರು ಎಲೆಕ್ಷನ್ ಹೋಗಿದ್ರು ಸರ್ ಲಾಸ್ಟ್ ಟೈಮ್ ಅಧ್ಯಕ್ಷ.
ಮುಗೀತ ಅಧ್ಯಕ್ಷ ನೋಡ್ರಿ, ಕಾಂಪೀಟ್ ಮಾಡಬೇಕ, ನಮ್ದು ಒಂದು ಪಕ್ಷದ ಒಂದು ರಿಪ್ರೆಸೆಂಟೇಟಿವ್ ಇರ್ಬೇಕು. ನನಗೇನ ಅವ್ರಿಗೆ ಅವ್ರ ಅವ್ಳು ನಿಂದ್ರಾತಿದ್ ಗುರ್ತಿಲ್ಲ, ಆಕಿ ನಿಂತ ನಂತರ ನನಗೆ ಗುರ್ತಾಗೈತಿ. ಆ ನಿನ್ ನಿಂತ ನಂತರ ಆಮ್ಯಾಗೆಲ್ಲ ಎಲೆಕ್ಷನ್ ಮುಗಿದ ನಂತರ ಗುರ್ತಾಗೈತೆ. ಅಲ್ಲಿ ಮಟ್ಟ ನನಗೆ ಆಕೆ ನಿಂದ್ರಾಗತ್ತಾಳ ಅನ್ನೋದು ಗೊತ್ತಿಲ್ಲ. ಇವ್ರೆಲ್ಲ ಈಶ್ವರ್ ಶಿವಳ್ಳಿ ಅವರು, ನಮ್ಮ ಅರವಿಂದ್ ದೇವೇಗೌಡರು ಇದ್ರು, ನನ್ಗೆ ಗೊತ್ತಿಲ್ಲ ಆಕೆ ನಿಂದ್ರಾಗತ್ತಿದ್ದು. ಬಟ್ ಆಮ್ಯಾಗ ಅವ್ರ ಏನಂದ್ರು, ನಮ್ ರಿಪ್ರೆಸೆಂಟೇಟಿವ್ ನಾವ್ ಇರಬೇಕಲ್ಲ, ನಮ್ಮ ಪಾರ್ಟಿದ ಒಂದು ರಿಪ್ರೆಸೆಂಟೇಟಿವ್ ಇರ್ಬೇಕಂತ. ನಮ್ದು ನಮ್ದು ಅಲ್ಲಿ ಮೆಜಾರಿಟಿ ಇರ್ಲಿಲ್ಲ, ನಮ್ಮ ಪಕ್ಷ ಮೆಜಾರಿಟಿ ಇರ್ಲಿಲ್ಲ, ಅವ್ರು ಬಿಜೆಪಿ ಅವ್ರ ಮೆಜಾರಿಟಿ ಇದ್ರಲ್ಲಿ. ಬಟ್ ಆದ್ರೂ ನಾವು ರಿಪ್ರೆಸೆಂಟ್ ಮಾಡ್ಬೇಕು ಮಾಡಿದ್ದೆ ಅಷ್ಟೇ. ಅದು
ಅಲ್ಲ, ನಿಮ್ಮ ಪತ್ನಿಯವರು ಸರ್, ನಿಮ್ ಹೇಳಾರ್ದಂಗೆ ಹೆಂಗ್ ನಿಂತಿರ್ತಾರೆ?
ಇಲ್ಲ, ಆ ವಿಷಯ ನಾ ಜಾಸ್ತಿ ಭಾಗವಹಿಸಿದ್ದಿಲ್ಲ. ನಾ ಆಗಂಗಿಲ್ಲ, ನನಗೆ ಅದ್ರ ಬಗ್ಗೆ ಡೆಪ್ತ್ ಇರಲಿಲ್ಲ. ಯಾಕೆ ಅಲ್ಲಿ ನಮ್ಮ ಮೆಜಾರಿಟಿ ಇಲ್ಲ ಅಂದ್ರೆ ಆಗಂಗಿಲ್ಲ ಅಂತ ನಾ ತಿಳ್ಕೊಂಡಿದ್ದೆ.
ಅಲ್ಲ, ಈಗ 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 ಇಲೆಕ್ಷನ್
ಆ ವಿಷಯ ಭಾಗ ಭಾಗವಹಿಸುವಂತ ಅವಶ್ಯಕತೆ ಇದ್ದಿದ್ದಿಲ್ಲ.
ಸರ್, ಈಗ ಸೂಪರ್ ಸೀಡ್ ಮಾಡಿದಾರೆ ಸರ್. ಈಗ ಅಕಸ್ಮಾತ್.
ಮತ್ತೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಬಂದ್ರೆ ಏನ್ ಮಾಡ್ತಾರೆ ಸರ್?
ನೋಡೋಣ ಅವಾಗಿಂದ ಅವಾಗ ರಾಜಕಾರಣ ಅವಾಗ ಏನ್ ಬರ್ತೈತೆ ನೋಡೋದು ಅವಾಗ. Okay sir.
ಅವರು ನಿನ್ನೆ ಸೂಪರ್ ಸೀಡ್ ಆಗೈತ್ರಣ್ಣ, ಇವತ್ತು ಮತ್ತೆ ಅವ್ರು
ಇನ್ನೂ ಕೂಡ ಆ ಇದು ರದ್ದಾದ್ರೂ ಕೂಡ ಮತ್ತು ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡಿದ್ದಿದೆ. ನಿಜವಾಗೂ ಇದೊಂದು
ಕಾಂಗ್ರೆಸ್ ಸದಸ್ಯರೆಲ್ಲರೂ ಇವತ್ತು ಅವ್ರ ವಿರುದ್ಧ ಸ್ಟ್ರೈಕ್.
ಇದಕ್ಕಿಂತ ಅಸಹ್ಯ ಕೆಲಸ ಇನ್ನೊಂದು ಯಾವ್ದು ಇಲ್ಲ. ಅವ್ರ ವಿರುದ್ಧ ಇದು ಮಾಡಿ ಲೆಟರ್ ಕೊಟ್ಟು ಎದ್ದು ಬಂದಾರ ಎಲ್ಲ ಕಾಂಗ್ರೆಸ್ ಅವರು, ಬೈಕೌಟ್ ಮಾಡ್ಯಾರ ಮೀಟಿಂಗ್ ಇವತ್ತು.
ಅಲ್ಲ ಸರ್, ಈಗ ಸೂಪರ್ ಸೀಡ್ ಸೂಪರ್ ಸೀಡ್ ಮಾಡಿದ ಮೇಲೆ ಅಡ್ಮಿನಿಸ್ಟ್ರೇಟಿವ್ ಇರ್ತಾರೆ ಸರ್, ಬಟ್ ಅವ್ರು ತಗೋಬೇಕಲ್ಲ ಸರ್ ಆಕ್ಷನ್ ಸರ್ ಆಕ್ಚುಲಿ.
ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಆಗ್ಬೇಕು. ಹೌದು, ಇವತ್ತು ಮಾಡ್ತೀನಿ ಇವತ್ತು ಎಮ್ ಡಿ ಅವ್ರಿಗೆ ಇವತ್ತು ಆಕ್ಷನ್ ತೊಗೊಳಕ್
ಮತ್ತೆ ಅವ್ರು ಹೆಂಗೆ ಸರ್ವೆ ಮಾಡ್ತಾರೆ?
ಈಗಾಗಲೇ ಈಗಾಗಲೇ ನಮ್ಮ ಸದಸ್ಯರು ಕಂಪ್ಲೇಂಟ್ ಮಾಡಿದ್ದಾರೆ.
ಹತ್ತಿಸ್ತೀನಿ ಇವತ್ತು.
ಹಿಂದೆ ಜನ ನಿಂತು ಕವರ್ ಮಾಡೋದು.
ಎಸ್.
Yes sir.